ನಡೀರಿ ಹೋಗೋಣ.
ರಾಧಾ, ಪರ್ಸ್ ತಗೊಳ್ಳೆ.
ತಗೊಂಡಿದ್ದೀನಿ.
ವಾವ್, ಬ್ಯೂಟಿಫುಲ್. ರಾಧಾ, ಅಲ್ಲಿ ನೋಡಿ, ಆಂಟಿಕ್ ಪೀಸ್ ಎಷ್ಟು ಚೆನ್ನಾಗಿದೆ.
ಹೇ ಇದನ್ನ ತಗೊಂಡು ಹೋಗೋಣ, ಚೆನ್ನಾಗಿದೆ ಅಲ್ಲ?
ಹೌದು ಕಣೆ, ನಮ್ಮ ಮುಮ್ತಾಜ್ ಸಿಸ್ಟರ್ ಸ್ವಲ್ಪ ಈ ತರಾನೇ ಇದ್ದಾಳೆ. ಅವಳಿಗೆ ಇದನ್ ಗಿಫ್ಟ್ ಕೊಟ್ರೆ ಚೆನ್ನಾಗಿರುತ್ತೆ. ಬಾ ಹೋಗೋಣ.
ನೋಡೋದು ಇಲ್ಲ ಅಂದ್ರೆ ಬೇಡ. ಹಲೋ, ಏನ್ ಮಾಡ್ತಿದ್ಯಪ್ಪ?
ಹಾ, ರಿಪೇರಿ ಮಾಡ್ತಿದ್ದೀನಿ.
ಆಹಾ
ರಿಪೇರಿ ಮಾಡ್ತಿದ್ದಾನಂತೆ ಕಣೆ.
ಆಹಾ. ಏಯ್,
ಅಯ್ಯೋ,
ಅಯ್ಯೋ,
ರಾಧಾ,
ಏನಾಯ್ತು?
ಕಾಪಾಡಮ್ಮ,
ಇರಿ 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 ಇರಿ, ಒಂದ್ ನಿಮಿಷ ಇರಿ, ಬಿಡಿ ಅವನ.
ಯಾಕಮ್ಮ, ಏನಾಯ್ತಮ್ಮ?
ಈ ಚೋಟದ ಹುಡುಗ ಎಂತ ಕೆಲಸ ಮಾಡಿದನ್ ಗೊತ್ತಾ? ಪ್ರತಿದಿನ ನಮ್ ಕಾರ್ ಎಲ್ಲೇ ನಿಂತಿರ್ಲಿ ಅಲ್ಲಿಗೆ ಬರ್ತಾನೆ, ನಮ್ ಕಾರ್ ಕೆಡಿಸ್ತಾನೆ.
ಪಾಪ ರಾಧಾ, ಆಮೇಲೆ ಕಾರ್ ರಿಪೇರಿಗೆ ನಿಮ್ ಗ್ಯಾರೇಜ್ ಫೋನ್ ಮಾಡ್ತಾಳೆ.
ಆಗ ಫೋನ್ಗೋಸ್ಕರ ಕಾಯ್ತಾರೆ ಮೆಕ್ಯಾನಿಕ್ ರಾಜ, ನಾವ್ ಕರ್ದಿದ್ದ ಜಾಗಕ್ಕೆ ಬಂದ್ಬಿಟ್ಟು ರಿಪೇರಿ ಮಾಡ್ಬಿಟ್ಟು ಹೊಟ್ಟೋಗ್ತಾನಷ್ಟೇ.
ಇವರಿಬ್ಬರಿಗೂ ನಿತ್ಯ ಇದೇ ಆಟ ಆಗೋಗಿದೆ. ರಾಸ್ಕಲ್ಸ್ ನಮ್ಮನ್ನೇನಂತ ತಿಳ್ಕೊಂಡಿದ್ದಾರೆ?
ಏನು ರಾಜ, ಇವರೆಲ್ಲ ಹೇಳ್ತಿರೋ ನಿಜ ಏನು?
ಇರೋ ವಿಷಯ ಹೇಳ್ಬಿಡ್ತೀನಿ. ನಿತ್ಯ ಇವ್ರನ್ನ ನೋಡ್ಬೇಕು ಅಂತ ಆಸೆ. ಆಸೆ ಇದ್ದ ಕ್ಷಣಕ್ಕೆ ನೋಡಕ್ಕಾಗತ್ತಾ? After all I am a car mechanic. Car ರಿಪೇರಿಗೆ ಬಂದ್ರೆ ತಾನೇ ನೋಡಕ್ಕಾಗೋದು. ಅದಕ್ಕೋಸ್ಕರ ಡೈಲಿ ಇವ್ರ ಕಾರ್ನ ರಿಪೇರಿಗೆ ಬರೋ ಹಾಗೆ ಮಾಡಿ ನನಗ್ ಸಹಾಯ ಮಾಡ್ತಿದ್ದ ಈ ಕುಳ್ ನನ್ ಮಗ.
ಕೇಳಿದ್ರ ಕೇಳಿದ್ರ, ಇದು ನ್ಯಾಯನಾ ಸರಿನಾ?
ಇದ್ರಲ್ಲಿ ಅನ್ಯಾಯ ಏನ್ ಬಂತು? ಬುಧವಾರ ನಿಮ್ ಮೆಸ್ಸಿಗೆ ಬಂದೆ, ಕಾರ್ ರಿಪೇರಿ ಮಾಡ್ಕೊಟ್ಟೆ, ದುಡ್ಡು ತಗೊಂಡ?
ಇಲ್ಲ.
ಗುರುವಾರ ಐಸ್ ಕ್ರೀಮ್ ಪಾರ್ಲರ್ ಹತ್ರ ಬಂದೆ, ರಿಪೇರಿ ಮಾಡ್ಕೊಟ್ಟೆ, ದುಡ್ಡು ತಗೊಂಡ?
ಇಲ್ಲ.
ಶುಕ್ರವಾರ ನ್ಯಾಷನಲ್ ಹೈಸ್ಕೂಲ್ ಹತ್ರ ನಿಮ್ ಕಾರ್ ನಿಂತು ಹೋದಾಗ ನಾನೇ ಬಂದ್ ರಿಪೇರಿ ಮಾಡ್ಕೊಟ್ಟಿದ್ದು, ಹೋಗ್ಲಿ ಅಲ್ಲಾದ್ರೂ ದುಡ್ಡು ತಗೊಂಡ?
ಇಲ್ಲವೇ ಇಲ್ಲ.
ಶನಿವಾರ ನೀವೆಲ್ಲ ನಂದಿ ಬೆಟ್ಟಕ್ಕೆ ಹೋಗ್ತಿದ್ದಾಗ ಹತ್ತಾರು ಮೈಲಿ ನನ್ನ ಬೈಕಲ್ಲಿ ಬಂದು ನಾನೇ ರಿಪೇರಿ ಮಾಡ್ಕೊಟ್ಟೆ. ಹೋಗ್ಲಿ, ಪೆಟ್ರೋಲ್ ಖರ್ಚಿಗಾದ್ರು ದುಡ್ಡು ಕೇಳಿದ್ನಾ?
ನೆವರ್.
ನೆವರೋ ಲಿವರು, ನಮ್ಮ ಹತ್ರ ಯಾಕ್ರಿ ಈ ತರ ಹುಡುಗಾಟ ಆಡ್ಬೇಕು?
This is a sensible question. ಈ ಕ್ವಶನ್ಗೆ ನಾನು ಆನ್ಸರ್ ಮಾಡಲೇಬೇಕು.
ನಮ್ ಗುರುವಿಗೆ ನಿಮ್ಮ ಮೇಲೆ ಆಸೆ, ಅದಕ್ಕೆ ಈ ನಾಟಕ.
ನೀವು ಅಂದವಾಗಿದ್ದೀರಾ, ಚೆನ್ನಾಗಿದ್ದೀರಾ. ಅಚ್ ಕನ್ನಡದಲ್ಲೇ ಹೇಳ್ಬೇಕು ಅಂದ್ರೆ ನೀವು ಆಕರ್ಷಣೀಯವಾಗಿದ್ದೀರಾ. ಟೋಟಲಿ ನನ್ನ ನಿಮ್ಮ ಈ ಪರದಾಟಕ್ಕೆಲ್ಲ ಕಾರಣ ಒಂದೇ. ಏನ್ ಹೇಳ? I love you.
You you ಏಯ್, ಎಲ್ಲಿ ಇನ್ನೊಂದ್ಸಲ ಹೇಳು. ನಿನಗೆ ಧೈರ್ಯ ಇದ್ರೆ ಹೇಳು I love you ಅಂತ. I will kill you.
Radha,
<laughs> ಧೈರ್ಯ ಇಲ್ದಿರ ಲವ್ ಮಾಡಕ್ಕಾಗತ್ತಾ ಮಿಸ್ ರಾಧಾದೇವಿ? ಪ್ರೇಮ ಅನ್ನೋದು ಒಂದ್ ಕಬ್ಬಿಣ ತುಂಡಿಗೆ ಹೆದರ್ಕೊಳ್ಳೋ ಹಾಗಿದ್ದಿದ್ರೆ ರೋಮಿಯೋ ಜೂಲಿಯಟ್ ಕಥೆ ಎಷ್ಟು ವರ್ಷಗಳಾದ್ರೂ ಜೀವಂತವಾಗಿರ್ತಿರ್ಲಿಲ್ಲ. ಪಾಪ ಅನಾರ್ಕಲಿಗೆ ಸಮಾಧಿ ಆಗ್ತಿರ್ಲಿಲ್ಲ. ರಾಧಾ, ನನ್ ಕಣ್ಣಲ್ಲಿ ಕನಸಾಗಿ, ಮನಸ್ಸಲ್ಲಿ ನೆನಪಾಗಿ, ಹೃದಯದಲ್ಲಿ ಆಸೆಗಳ ಸಮುದ್ರವಾಗಿ ಹೀಗೆ ಅಣು ಅಣುವಾಗಿ ನನ್ ಸಾಯಿಸೋದ್ಕಿಂತ ಒಂದೇ ಸಲ ಈ ರಾಡಿಂದ ಹೊಡೆದು ನನ್ ಸಾಯಿಸ್ಬಿಡು. ಅಮರ ಪ್ರೇಮ ಅಮರ ಪ್ರೇಮ ಅಂತ ಕೂಕೊಂಡು ನಾನ್ ಪ್ರಾಣ ಬಿಟ್ಬಿಡ್ತೀನಿ. Come on Radha, please kill me darling, please kill me or kiss me.
Oh bloody hell.
Radha, I love you, I love you.
ಇವತ್ತು ಲೆಕ್ಚರ್ ತುಂಬಾ ಬೋರಿಂಗ್ ಆಗಿತ್ತಲ್ವೇನೆ?
ಹೌದು ಮಮತಾ ಅವ್ರೆ,
ವಸುಮತಿ, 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 ನೋಡ್ದೇನಿ ಈ ಹ್ಯಾಂಡ್ ಬಿಲ್ನ? ನೋಡೆ, ಕಾಲೇಜ್ ಫ್ಯಾನ್ಸಿ ಎಂಟರ್ಟೈನ್ಮೆಂಟ್ ಫಂಕ್ಷನ್ಗೆ ನಮ್ಗೆ ಯಾರಿಗೂ ಹೇಳ್ದೆ ಸೀಕ್ರೆಟ್ ಆಗಿ ಹೆಸರು ಕೊಟ್ಬಿಟ್ಟಿದ್ದಾಳೆ ರಾಧಾ.
ಸೀಕ್ರೆಟ್ ಏನೇ ಬಂತು? ನೋಟಿಸ್ ಎಲ್ಲ ಪ್ರಿಂಟ್ ಆಗಿಲ್ವಾ? ಕೊಡಿಲಿ.
ಅಮರ ಪ್ರೇಮ ರಾಧಾ ಗೋಪಿ.
ಗುರು ಫೋನ್.
Hey hello,
hello, ಯಾರ್ ಮಾತಾಡ್ತಿರೋದು?
ನಾನೇ ರಾಜ. ರಾಧಾನಾ?
ಅವಳ ಫ್ರೆಂಡ್ ವಸುಮತಿ.
ಅಯ್ಯೋ ನೀವಾ? ನಾನ್ ರಾಧಾ ಅನ್ಕೊಂಡೆ.
ಯಾಕೆ ರಾಧಾನೇ ಆಗ್ಬೇಕಾ? ನನ್ನ ಹತ್ರ ಮಾತಾಡಲ್ವಾ?
ಹಾಗೇನಿಲ್ಲ, ಯಾರ್ ಮಾತಾಡಿದ್ರು ಆಗುತ್ತೆ. ನಾನ್ ಹೆಣ್ಣಿನ ಧ್ವನಿ ಕೇಳಿದ ತಕ್ಷಣ ಮತ್ತೆ ಅವ್ರ ಕಾರ್ಗೇನಾದ್ರೂ ತಲೆನೋವು ಬಂತೇನೋ ಅಂದ್ಕೊಂಡೆ.
ಅಯ್ಯೋ, ತಲೆನೋವು ಬಂದಿರೋದು ಕಾರ್ಗಲ್ಲ, ನಿಮ್ಗೆ.
ನನ್ಗ ಯಾಕೆ?
ಮೊನ್ನೆ ನೀವು ಗ್ಯಾರೇಜ್ ನಲ್ಲಿ ಅಮರ ಪ್ರೇಮ ಅಮರ ಪ್ರೇಮ ಅಂತ ಕಿರ್ಚಾಡಿದ್ರಲ್ಲ, ಈಗ ಅದೇ ಅಮರ ಪ್ರೇಮ ಬ್ಯಾಲೆ ನಮ್ ಕಾಲೇಜಲ್ಲಿ ಇದೆ. ಹೀರೋಯಿನ್ ಏನು ನಿಮ್ ರಾಧಾನೇ, ಆದ್ರೆ ಹೀರೋ ಮಾತ್ರ ನೀವಲ್ಲ.
ಮತ್ಯಾರು?
ಗೋಪಿ ಅಂತ ಒಬ್ಬ ಡ್ಯಾನ್ಸರು, ಅವನು ನಮ್ ಕಾಲೇಜ್ ಸ್ಟೂಡೆಂಟೇ. ನೋಡಿ ಮಿಸ್ಟರ್ ರಾಜಾ, ಇರೋ ವಿಷಯನ ನಿಮ್ ಹತ್ರ ಹೇಳಿದೀನಿ, ಮುಂದೆ ಏನ್ ಮಾಡ್ಬೇಕು ಅನ್ನೋದು ನಿಮಗ್ ಸೇರಿದ್ದು. ಓಕೆ?
ಈಗ ನಮ್ಮ ಮೊದಲನೇ ಕಾರ್ಯಕ್ರಮ ರಾಧಾ ಮತ್ತು ಗೋಪಿಯವರಿಂದ ಅಮರ ಪ್ರೇಮ ಬ್ಯಾಲೆ ನೃತ್ಯ ಪ್ರದರ್ಶನ. ಇದಾದ ನಂತರ ಪಾರಿತೋಷಕ ವಿತರಣೆ.
ಕುಳ
ಗುರು, ಏನಿದು?
ಬೀದಿ ಮಾತ್ರೆ. ಬಾ.
Coffee sir.
ಆಹಾ, ಕಾಫಿ ತುಂಬಾ ಟೇಸ್ಟ್ಫುಲ್ ಆಗಿದೆ.
Special coffee sir, ಕುಡೀರಿ sir.
Thank you. ಆ ಫ್ಯಾಂಟಾಸ್ಟಿಕ್. ಏನಪ್ಪಾ ಹೊಟ್ಟೆ ಗುಡುಗುಡಾತಿತ್ತ.
ಗೋಪಿ, ಗೋಪಿ ಅಲ್ಲಮ್ಮ?
ಇಲ್ಲೇ ಇದ್ದ, ಎಲ್ಲೋದ್ನೋ ಗೊತ್ತಿಲ್ಲ.
ಅಯ್ಯೋ, ಅಲ್ಲಿ ಗಲಾಟೆ ಮಾಡ್ತಾ ಇದ್ದಾರೆ. ರಾಧಾ, ರಾಧಾ, ಗೋಪಿ ಅಲ್ಲಮ್ಮ?
ನನಗೆ ಗೊತ್ತಿಲ್ಲ ಸರ್, ನಾನ್ ರೆಡಿ.
ಅಯ್ಯೋ, ಜನ ಎಲ್ಲ ಗಲಾಟೆ ಮಾಡ್ತಾ ಇದ್ದಾರೆ, ನೀನಾದ್ರೂ ಹೋಗಮ್ಮ, ಹೋಗಮ್ಮ ಬೇಗ.
ಸರಿನಾ?
ಹೋಗಿ ಹೋಗಿ, ಎಲ್ಲ ಬೇಗ ಹೋಗಿ.
All the best Radha.
ಇಲ್ಲೇ ಇದ್ದೀನಿ ಸರ್,
ಓ, ಏನಯ್ಯ ನೀನು, ಜನಗಳೆಲ್ಲ ಗಲಾಟೆ ಮಾಡ್ತಾ ಇದ್ದಾರಲ್ಲ, ಹೋಗಯ್ಯ ಬೇಗ. ನಿನ್ನಿಂದ ನನಗ್ ಬಂದ್ಬಿಡ್ತಾ ಇದೆಯಲ್ಲ, ಹೋಗಯ್ಯ.
ನೀವ್ ಹೋಗಿ Sir.
O
ಕೊಡಿಯ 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 ಕೊಡಿಯ, ಬೇಗ ಕಟ್ಟಯ್ಯ.
Sir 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 ಇರಿ ಸರ್, ಕಟ್ತಾ ಇದ್ದೀನಿ.
ಅಯ್ಯೋ ಬಿಡಿಯ ಬಿಡಿಯ, ಹೋಗ್ಬೇಕು.
ಓ.